ಗುರುವಿನ ಮಯ ಇರಬೇಕು ದಯ. ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ
ಹೌದು.
ಸೇವೆ ಮಾಡಿದರ ಜನ್ಮ ಗುದು ಪಾವನ. ನನ್ನ ಗುಡ್ಡನ ಒಡೆಯನ ಸೇವೆ ಮಾಡಿದರ ಜನ್ಮ ಗುದು ಪಾವನ. ಓ ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ ಗುದು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮ ಗುದು ಪಾವನ. ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ ಗುದು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮ ಗುದು ಪಾವನ. ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ ಗುದು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮ ಗುದು ಪಾವನ.
ಗುರುವಿನ ಕರ್ಕೊಂಡು ಧರೆಗೆ ಇಳಿದನ. ಓ ಶಿವಂಪುರ ಹಟ್ಟಾಗ ಶಿವಮಾಯಿಯ ಜ್ಞಾನ. ಗುರುವಿನ ಕರ್ಕೊಂಡು ಧರೆಗೆ ಇಳಿದನ. ಓ ಶಿವಂಪುರ ಹಟ್ಟಾಗ ಶಿವಮಾಯಿಯ ಜ್ಞಾನ. ಮೊಮ್ಮೆಟ ಕಮ್ಮಗೆ ಮಾಡ್ಯಾನ ಠಿಕಾಣ, ಅಂದ ಭಕ್ತರೆಲ್ಲ ಮಾಡ್ಯಾರ ಶರಣ. ಮೊಮ್ಮೆಟ ಕಮ್ಮಗಿ ಮಾಡ್ಯಾನ ಠಿಕಾಣ, ಅಂದ ಭಕ್ತರೆಲ್ಲ ಮಾಡ್ಯಾರ ಶರಣ. ಬಂದ ಸಂಕಟ ಬೈಲ ಮಾಡಲಕ ಗುರುವಾದವರ ಕರುಣ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ ಗುರು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮ ಗುರು ಪಾವನ. ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ ಗುರು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮ ಗುರು ಪಾವನ. ಗುರುವಿನ ಕರ್ಕೊಂಡು ಧರೆಗೆ ಇಳಿದನ. ಓ ಶಿವಂಪುರ ಹಟ್ಟಾಗ ಶಿವಮಾಯಿಯಾಗ್ಯಾನ. ಮೊಮ್ಮೆಟ ಕಮ್ಮಗೆ ಮಾಡ್ಯಾನ ಠಿಕಾಣ, ಬಂದ ಭಕ್ತರೆಲ್ಲ ಮಾಡ್ಯಾರ ಶರಣ. ಮುಮ್ಮೆಟ ಕಮ್ಮಗಿ ಮಾಡ್ಯಾನ ಠಿಕಾಣ, ಬಂದ ಭಕ್ತರೆಲ್ಲ ಮಾಡ್ಯಾರ ಶರಣ. ಬಂದ ಸಂಕಟ ಬಯಲ ಮಾಡಲಕ ಗುರುವರ ಕರುಣ. ಆ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನಮಗ ಬರ ನಿನ್ನ ಚಿಂತೆ. ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯೋದು ನಮ್ಮ ಜೀವನ. ಅಮ್ಮಗ ಸುತ್ತಾನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುದು ಪಾವನ. ಜಬಗೊಂಡ ಕಣ್ಣು ಇರುವುದು ಠಿಕಾನ. ಆ ಸೊಲ್ಲಾಪುರ ಜಿಲ್ಲೆ ನಾತಿ ಪೋತಿ ಸ್ಥಾನ. ಜಬಗೊಂಡ ಕಣ್ಣವ ಇರುವುದು ಠಿಕಾನ. ಓ ಸೊಲ್ಲಾಪುರ ಜಿಲ್ಲೆ ನಾತಿ ಪೋತಿ ಸ್ಥಾನ. ಮದುವೆಯಾಗಿ ಎಷ್ಟು ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರ ಯೋಚನ. ಮದುವೆಯಾಗಿ ಎಷ್ಟು ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರ ಯೋಚನ. 12 ದೇವರಿಗೆ ಹರಕೆ ಹೊತ್ತರು ಬರಲಿಲ್ಲರಿಗೆ ಸಂತಾನ. ಅಮ್ಮಗ ಸಿದ್ಧಾನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯೋದು ನಮ್ಮ ಜೀವನ. ಅಮ್ಮಗ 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 ಸಿದ್ಧಾನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ಜಬಗೊಂಡ ಕಣ್ಣವ ಇರುವುದು ಠಿಕಾನ. ಆ ಸೊಲ್ಲಾಪುರ ಜಿಲ್ಲೆ ನಾತಿ ಪೋತ ಸ್ಥಾನ.
ಮದುವೆಯಾಗಿ ಎಷ್ಟು ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರ ಯೋಚನ. ಮದುವೆಯಾಗಿ ಎಷ್ಟು ವರ್ಷ ಕಳೆದಾರ ದಿನ, ಮಕ್ಕಳಿಲ್ಲದಕ್ಕಾಗಿ ಮಾಡ್ಯಾರ ಯೋಚನ. 12 ದೇವರಿಗೆ ಹರಕೆ ಹೊತ್ತರು ದೊರಲಿಲ್ಲವರಿಗೆ ಸಂತಾನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ.
ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದು ಪಾವನ.
ಮಕ್ಕಳಿಲ್ಲದಕ್ಕಾಗಿ ಎಲ್ಲರಿಗೆ ಸಮಾಧಾನ. ಓ ನಿಂದೆ ಆಡುತ್ತಿತ್ತು ಊರಾಗಿನ ಜನ. ಮಕ್ಕಳಿಲ್ಲದಕ್ಕಾಗಿ ಎಲ್ಲರಿಗೆ ಸಮಾಧಾನ. ಓ ನಿಂದೆ ಆಡುತ್ತಿದ್ರು ಊರಾಗಿನ ಜನ. ಎಷ್ಟು ಐಶ್ವರ್ಯ ಇದ್ದರೆ ಏನ, ನಮ್ಮ ಪಾಲಿಗೆ ದೇವರ ಮುಚ್ಚಾನ ಕಣ್ಣ. ಎಷ್ಟು ಐಶ್ವರ್ಯ ಇದ್ದರೆ ಏನ, ನಮ್ಮ ಪಾಲಿಗೆ ದೇವರ
ಮುಚ್ಚಾನ ಕಣ್ಣ.
ಏ ಮಧ್ಯರಾತ್ರಿ ಸತಿಪತಿ ಬಾರ ಕೊಡ್ಬೇಕಂದರ ಪ್ರಾಣ. ಹೊಸದಾಗಿ ಏ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ. ಹೊಸದಾಗಿ ಹೋದ ಎಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ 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 ಸಿದ್ಧನ ಸೇವೆ ಮಾಡಿದರ ಜನ್ಮಾಗುವುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುವುದು ಪಾವನ.
ಮಕ್ಕಳಿಲ್ಲದಕ್ಕಾಗಿ ಎಲ್ಲರಿಗೆ ಸಮಾಧಾನ. ಆ ನಿಂದೆ ಆಡುತ್ತಿದ್ರ ಊರಾಗಿನ ಜನ.
ಎಷ್ಟು ಐಶ್ವರ್ಯ ಇದ್ದರೆ ಏನ, ನಮ್ಮ ಪಾಲಿಗೆ ದೇವರ ಮುಚ್ಚಾನ ಕಣ್ಣ. ಎಷ್ಟು ಐಶ್ವರ್ಯ ಇದ್ದರೆ ಏನ, ನಮ್ಮ ಪಾಲಿಗೆ ದೇವರ ಮುಚ್ಚಾನ ಕಣ್ಣ. ಮಧ್ಯರಾತ್ರಿಯಾಗ ಎದ್ದು ಸತಿಪತಿ ಇಬ್ಬಾರ ಕೊಡ್ಬೇಕಂದರ ಪ್ರಾಣ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮ ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮ ಪಾವನ.
ಗುರುವಿನ ಮಯ ಇರಬೇಕು ದಯ, ನಡೆಯುವುದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗುವುದು ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗುವುದು ಪಾವನ.
ಯೋಗಿಯ ಮೋಕ್ಷದ ಕಾಗ್ಯದ ಅರವನ. ಓ ದೇವಲೋಕದ ಕೊರವಿಗೆ ಕಳುವ್ಯಾನ. ಇರ್ಲಿ ಇರ್ಲಿ ಇರ್ಲಿ, ಏನ ರಾತ್ರಿ ಐತಿ, ಸಮಾಧಾನ ಇರ್ಲಿ ತಮ್ಮ. ಹೆಂಗಪ್ಪ ಅಂತ ಕೇಳಿದ್ರ ಈ ಪದ್ಯ ಹೆಂಗದ?
ಹೆಂಗ್ರಿಪ್ಪ? ಹೆಂಗಾದ್ರಿ ಇವ ಪದ್ಯ?
ಯಾವ ತಮ್ಮ ಜಬವಂಡ ಕನಬಾಯಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದ್ ಹೌದು.
ಏನೋ
ಜಬಗೊಂಡ ಕನಬಾಯಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹುಟ್ಟ ಬಂಜಿದ್ರು ಏನಾಗಿತ್ತಪ್ಪ ಅಂತ ಕೇಳಿದ್ರ, ಒಂದು ದಿವಸ ಕನಬಾಯಿ ಇರ್ತಕ್ಕಂತಕಿ ಊರ ಹೊರಗ ನೀರ ತರಕ ಹೋದ ಟೈಮದೊಳಗ ಊರಾನ ಮಂದಿ ಬಂಜಿ ಅಂತ ಹೇಳಿ ಆಕಿಗೆ ನಿಂದ್ಯದ ಮಾತು ಆಡೋಣ ಸತಿಪತಿ ಇಬ್ರು ಮನುಷ್ಯನೊಳಗ ವಿಚಾರ ಮಾಡಿದ್ರು.
ಏನಾಗಿತ್ರಿ ಇವ? ಹೌದ್ ಹೌದು. ಏನ್ ಮಾಡ್ತೀರಿಪ್ಪ? ಏನ್ ಮಾಡಿದ್ರಿ ಇವ ವಿಚಾರ?
ಭಗವಂತ ನಮಗೆಲ್ಲ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಅನ್ನ ಆಸ್ತಿ ಎಲ್ಲ ಕೊಟ್ಟನ ಕರೆ.
ಹೌದ್ ಹೌದು.
ಈ ಆಸ್ತಿ ಅನುಭವಿಸಾಕ ನಮಗ ಒಬ್ಬ ಮಗ ಇಲ್ಲ, ನಾವು ಜೀವನ ಇಡೋಣ ಬ್ಯಾಡ ಅಂದ್ರ ಅವರು.
ಹೌದ್ ಹೌದ್ರಿಪ್ಪ.
ಅವಾಗ ಏನಾಯ್ತು?
ಏನಾಗಿತ್ರಿ ಇವ ಮಾತ?
ಸತಿಪತಿ ಇಬ್ರು ಈ ಸಾಯಕ ನಿರ್ಧಾರ ಮಾಡಿದ್ರು.
ಹೌದ್ ಹೌದು.
ಇದು ಮಾತು ಯಾರಿಗ ಗೊತ್ತಾಯ್ತು?
ಯಾರಿಗ್ ಗೊತ್ತಾಯ್ತ್ರಿವ?
ಗುಡ್ಡದ ಮೇಲೆ ಇರ್ತಕ್ಕಂತ ಮುತ್ಯ ಅಮೋಘ ಸಿದ್ಧಗ ಅರಿವಾಯ್ತು.
ಹೌದ್ ಹೌದು.
ಅರುವಂಟಾಗಿ ದೇವಲೋಕವ ಕೊರವಿಗೆ ಕಳ್ತಾನ.
ಏನಂತೇಳ್ರಿಪ್ಪ?
ಕೊರವಿ ಏನು ಗೌಡರ ಮನಿ ಮುಂದೆ ಬಂದು ಹೇತ ಪದ್ಯ ರೂಪದಾಗ ಹಾಡಿ ಹೇಳೋಣ.
ಬರ್ಲ್ರಿಪ್ಪ.
ಹೆಂಗ?
ಬರ್ಲಿ.
ಯೋಗಿಯ ಮೊಗಶದಗಾಗ್ಯದ ಅರವನ, ಆ ದೇವಲೋಕದ ಕೊರವಿಗೆ ಕಳುವನ. ಆ ಯೋಗಿಯ ಮೊಗಶದ ಆಗ್ಯದ ಅರವನ, ಓ ದೇವಲೋಕದ ಕೊರವಿಗೆ ಗೌಡರ ಮನೆ ಮುಂದೆ ಕುದುರೆ ಒದರ್ಯಾಳ ಕೋನ, ಮಕ್ಕಳ ಸಲುವಾಗಿ ಯಾರು ಕೊಡ್ಬೇರಂದ ಪ್ರಾಣ. ಗೌಡರ ಮನೆ ಮುಂದೆ ಕೊರವಿ ಒದರ್ಯಾಳ ಪೂರ್ಣ, ಮಕ್ಕಳ ಸಲುವಾಗಿ ಯಾರು ಕೊಡ್ಬೇರಂದ ಪ್ರಾಣ. ಮಕ್ಕಳ ಬೇಕಾದ್ರ ಮುನ್ನಟ ಗುಡ್ಡಕ್ಕ ಹೊರ ಬೇಡಿದ್ದು ಮುತ್ತೆ ಕೊಡತಾನ. ಅಮೋಘ ಶಬ್ದಾನ ಸೇವೆ ಮಾಡಿದರ ಜಲಮ ಹೋದ ಪಾವನ. ಗುಡ್ಡದ ಒಡೆಯನು ಸೇವೆ ಮಾಡಿದರ ಜಲಮಾಗೋದ ಪಾವನ.
ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ, ನಡೆಯೋದು ನಮ್ಮ ಜೀವನ. ಅಮೋಘ ಸಿದ್ಧನ ಸೇವೆ ಮಾಡಿದರ ಜನ್ಮಾಗೋದ ಪಾವನ. ನನ್ನ ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದ ಪಾವನ.
ಗೊರವಿ ಶಬ್ದ ಕೇಳಿ ಆಗ್ಯಾರ ಹರ್ಷನ. ಓ ಸತ್ಯಪತಿ ಬಂದಾರ ಮುಮ್ಮೆಟ ಗುಡ್ಡದ ತಾನ. ಗೊರವಿ ಶಬ್ದ ಕೇಳಿ ಆಗ್ಯಾರ ಹರ್ಷನ. ಓ ಸತ್ಯಪತಿ ಬಂದಾರ ಮುಮ್ಮೆಟ ಗುಡ್ಡದ ತಾನ. ಐದು ಸುತ್ತ ಹಾಕಿ ಮಾಡ್ಯಾರ ಶರಣ, ಮೋಗ ಶುದ್ಧ ತೆರವಾನು ಕರ್ಣ. ಐದು ಸುತ್ತ ಹಾಕಿ ಮಾಡ್ಯಾರ ಶರಣ, ಅಮೋಘ ಶುದ್ಧ ತೆರವಾನು ಕರ್ಣ. ಸತಿಪತಿ ಕೊಡಿಕೊಂಡು ಒಡಿವಡ್ಡಿ ನಿಂತಾರ ನೀಡ ಕರಕ ಭಂಡರನ. ಅಮೋಘ ಶಬ್ದಾನ ಸೇವೆ ಮಾಡಿದರ ಜನ್ಮಾಗೋದ ಪಾವನ. ಗುಡ್ಡದ ಒಡೆಯನ ಸೇವೆ ಮಾಡಿದರ ಜನ್ಮಾಗೋದ ಪಾವನ.
ಗುರುವಿನ ಮಯ ಇರಬೇಕು ದಯ, ಗುರುವಿನ ಮಯ ಇರಬೇಕು ದಯ.